ಸಮಸ್ತ ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಸಂಸ್ಕಾರದ ಬೆಳಕು ವತಿಯಿಂದ ಇವತ್ತು ನಾವು ಶ್ರವಣ ವಿಶ್ವ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿದ್ದೇವೆ. ಶ್ರವಣ ವಿಶ್ವ ದಿನಾಚರಣೆಯ ಪ್ರಯುಕ್ತ ಇವತ್ತಿನ ದಿವಸ ಕಲ್ಯಾಣ ತುಕ್ಕಣಿ ಸರ್ ಅವರು ಕರೆ ಮಾಡಿದರು. ಇವತ್ತು ವಿಶ್ವ ಶ್ರವಣ ದಿನಾಚರಣೆ ಕಾರ್ಯಕ್ರಮ ಇದೆ, ನೀವು ಬನ್ನಿ ಅಂತ ಕರೆದಾಗ ನನಗೆ ತುಂಬ ಖುಷಿಯಾಯಿತು. ನಾವು 5 ಅಂಗಗಳಲ್ಲಿ ಪವಿತ್ರವಾದ ಅಂದರೆ ನಮಗೆ ಅತ್ಯಂತ ಮುಖ್ಯವಾದ ಅಂಗ ಶ್ರವಣ. ಶ್ರವಣ ಅಂದರೆ ಕಿವಿ. ಕಿವಿಯಿಂದ ಪ್ರತಿಯೊಂದು ನಾವು ಗ್ರಹಿಸಬಹುದು, ಪ್ರತಿಯೊಂದು ಕೇಳಬಹುದು. ಅದನ್ನು ಸುರಕ್ಷಿತವಾಗಿ ಇಟ್ಟುಕೋಬೇಕು, ಅದನ್ನು ನಾವು ಜೋಪಾನವಾಗಿ ಕಾಪಾಡಿಕೊಳ್ಳಬೇಕು. ಯಾವ ರೀತಿ ಕಾಪಾಡಿಕೊಳ್ಳಬೇಕು ಅನ್ನುವುದರ ಬಗ್ಗೆ ಈ ಕಾರ್ಯಕ್ರಮದಲ್ಲಿ ಹಿರಿಯ ಶಿಕ್ಷಕರಾದಂತಹ ಅಪ್ಪಸಾಬ್ ತೀರ್ಥೆ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಸ್ವಾಗತ ಸುಸ್ವಾಗತ ಕೋರುತ್ತೇನೆ. ಅದೇ ರೀತಿ ಕಲ್ಯಾಣಿ ತುಕ್ಕಣ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಸ್ವಾಗತ ಕೋರುತ್ತೇನೆ. ನಾವು ಶ್ರವಣದ ಬಗ್ಗೆ ಸಂಗೀತದ ಮೂಲಕ ಕಾರ್ಯಕ್ರಮವನ್ನು ತಿಳಿಸ್ತಾ ಇದ್ದಾರೆ. ಅವರು ಸಂಗೀತವನ್ನು ಕೇಳೋಣ. ಅದೇ ರೀತಿ ಅಪ್ಪ ಸಾಬ್ ತೀರ್ಥೆ ಸರ್ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಬೇಕಂತೇಳಿ ಅವರಿಗೂ ಕೂಡ ನಾನು ಕೇಳಿಕೊಳ್ಳುತ್ತೇನೆ. ಈ ಎರಡು ಅನಿಸಿಕೆಗಳನ್ನು ನಾವು ಕೇಳೋಣ ಅಂತ ಹೇಳುತ್ತಾ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಕೋರುತ್ತೇನೆ.
ನಾಡಿನ ಸಮಸ್ತ ಜನತೆಗೆ ಸಂಸ್ಕಾರ ಬೆಳಕು ವತಿಯಿಂದ ಇಂದು ವಿಶ್ವ ಶ್ರವಣ ದಿನದ ಶುಭಾಶಯಗಳು. ಆತ್ಮೀಯ ಬಂಧುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಜಾನಪದ ಪರಿಷತ್ತಿನ ತಾಲೂಕಿನ ಅಧ್ಯಕ್ಷರಾದ ಅಪ್ಪಸ ತೀರ್ಥಸರವರಿಗೂ ಹಾಗೂ ಇನ್ನೋರ್ವ ಶರಣರಿಗೂ ತಮಗೂ ಕೂಡ ಶರಣ ಶರಣ ಅಂತ ಹೇಳ್ತಾ ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತಾರೆ. ತಾವು ಸಹಕರಿಸ್ಬೇಕಂತ ಕೇಳ್ಕೊತೇನೆ. ಕಿವಿಯಾಗ ಕಡ್ಡಿ ಹಾಕೋಬ್ಯಾಡ್ರಿ, ಕಿವಿಯಾಗ ಎಣ್ಣೆ ಹಾಕೋಬ್ಯಾಡ್ರಿ, ಕಿವಿಯಾಗ ಕಡ್ಡಿ ಹಾಕೋಬ್ಯಾಡ್ರಿ, ಕಿವಿಯಾಗ ಎಣ್ಣೆ ಹಾಕೋಬ್ಯಾಡ್ರಿ, ಕಿವಿಯಾಗ ಎಣ್ಣೆ ಕಡ್ಡಿ ಹಾಕೊಂಡು ಕಿವಿಯು ನೀವು ಕಳ್ಕೋಬ್ಯಾಡ್ರಿ, ಕಿವಿಯಾಗ ಎಣ್ಣೆ ಕಡ್ಡಿ ಹಾಕೊಂಡು ಕಿವಿಯು ನೀವು ಕಳ್ಕೋಬ್ಯಾಡ್ರಿ. ಹೂಗುಣ ತೆಗೆಯವ್ರ ಕೈಯಾಗ ನೀವು ಕಿವಿಯು ಕೊಟ್ಟು ಕುಂಡೂರು ಬ್ಯಾಡ್ರಿ, ಹೂಗುಣ ತೆಗೆಯವ್ರ ಕೈಯಾಗ ನೀವು ಕಿವಿಯು ಕೊಟ್ಟು ಕುಂಡೂರು ಬ್ಯಾಡ್ರಿ. ಕಿವಿಯ ತಮಟೆಗೆ ಧಕ್ಕೆ ಹದ್ರ ಕಿವಿಯು ನೀವು ಕಳ್ಕೋತೀರಿ, ಕಿವಿಯ ತಮಟೆಗೆ ಧಕ್ಕೆ ಹದ್ರ ಕಿವಿಯು ನೀವು ಕಳ್ಕೋತೀರಿ. ಸಣ್ಣ ಸಣ್ಣ ಮಕ್ಕಳ ಕೈಯಾಗ ನೀವು ಮೊಬೈಲ್ ಕೊಟ್ಟು ಕೊಂಡರು ಬ್ಯಾಡ್ರಿ, ಸಣ್ಣ ಸಣ್ಣ ಮಕ್ಕಳ ಕೈಯಾಗ ನೀವು ಮೊಬೈಲ್ ಕೊಟ್ಟು ಕೊಂಡರು ಬ್ಯಾಡ್ರಿ. ಮಕ್ಕಳ ಆರೋಗ್ಯ ಮ್ಯಾಲ ಪರಿಣಾಮ ಬೀಳ್ತದ ತಿಳ್ಕೋಬೇಕ್ರಿ. ಆರೋಗ್ಯ ಕುಟುಂಬದವರು ನಿಮಗಾಗಿ ಸಾರಿ ಸಾರಿ ಹೇಳ್ತಾರೆ ನೀವು ನೋಡ್ರಿ, ಆರೋಗ್ಯ ಕುಟುಂಬದವರು ನಿಮಗಾಗಿ ಸಾರಿ ಸಾರಿ ಹೇಳ್ತಾರೆ ನೋಡ್ರಿ ನೀವು.
ಕಿವಿಯು ಚೆನ್ನಾಗಿ ಇಟ್ಟಿಕೊಂಡು ಚೆನ್ನಾಗಿ ನೀವು ಬಾಳಬೇಕ್ರಿ. ಕಿವಿಯು ಚೆನ್ನಾಗಿ ಇಟ್ಟಿಕೊಂಡು ಚೆನ್ನಾಗಿ ನೀವು ಬಾಳಬೇಕ್ರಿ. ಕಿವಿಯಾಗ ಕಡ್ಡಿ ಹಾಕೋಬ್ಯಾಡ್ರಿ, ಕಿವಿಯಾಗ ಎಣ್ಣೆ ಹಾಕೋಬ್ಯಾಡ್ರಿ. ಕಿವಿಯಾಗ ಕಡ್ಡಿ ಹಾಕೋಬ್ಯಾಡ್ರಿ, ಕಿವಿಯಾಗ ಎಣ್ಣೆ ಹಾಕೋಬ್ಯಾಡ್ರಿ. ಕಿವಿಯಾಗ ಎಣ್ಣೆ ಕಡ್ಡಿ ಹಾಕೊಂಡು ಕಿವಿಯು ನೀವು ಕಳ್ಕೋಬ್ಯಾಡ್ರಿ. ತಂದನ್ನೋ ತಾನೋ ತಾನಂದನ್ನೋ ತಾನೋ, ತಂದನ್ನೋ ತಾನೋ ತಾನಂದನ್ನೋ ತಾನೋ. ಶರಣ ಶರಣಾರ್ಥಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಶರಣರಾದ ಅಪ್ಪ ತೀರ್ಥ ಸರ್ ಅವರು ಸಂದೇಶವನ್ನು ಕೊಡ್ಬೇಕಂತ ನಾನು ಕೇಳ್ತೇನೆ.
ಸಂಸ್ಕಾರದ ಬೆಳಕು ಚಾನಲನ್ನು ಕ್ಯಾಮ್ರಾಮನ್ ಆಗಿರ್ತಕ್ಕಂಥ ನಮ್ಮ ಲಕ್ಷ್ಮೀಕಾಂತ್ ಕೋಳಿಯವರಿಗೆ ಮತ್ತು ತಮಗೆಲ್ಲರಿಗೂ ಹಾರ್ದಿಕವಾದಂಥ ಶುಭಾಶಯಗಳನ್ನು ಕೋರುವುದರ ಜೊತೆಗೆ ಇನ್ನು ವಿಶೇಷವಾಗಿ ವಿಶ್ವ ಶ್ರವಣ ದಿನಾಚರಣೆಯನ್ನು ಹಮ್ಮಿಕೊಂಡಿರುವುದರಿಂದ ಎಲ್ಲರಿಗೂ ಒಂದು ಸಂದೇಶವನ್ನು, ಜಾಗೃತಿ ಸಂದೇಶವನ್ನು ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಕಲಾವಿದರಾದ ತುಕಾಣಿಯವರು ಮತ್ತು ಜೊತೆಗೆ ಶರಣರು ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಒಟ್ಟಾರೆ ಮುಖಕ್ಕೆ 5 ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಗಗಳು ಅಂತಕ್ಕಂಥದ್ದು. ಸೊ ಅವುಗಳಲ್ಲಿ ಶ್ರೇಷ್ಠ ಅಂಗ ಅಂದರೆ ಕಿವಿ ಅಂತಕ್ಕಂಥದ್ದು. ಕಿವಿ ಚೆನ್ನಾಗಿದ್ರೆ ತಾನೇ ಇಡೀ ಎಲ್ಲ ಶಬ್ದಗಳು ಕೇಳಿಸಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ತಾವೆಲ್ಲ ಕಿವಿಯೊಳಗೆ ಎಣ್ಣೆ ಹಾಕೊಳ್ಳೋದಾಗಲಿ, ಕಡ್ಡಿ ಹಾಕೊಳ್ಳೋದಾಗಲಿ, ಮಕ್ಕಳು ಪೆನ್ ಹಾಕೊಳ್ಳೋದಾಗಲಿ, ಸಿಸ್ಪೆನ್ಸಲ್ ಹಾಕೋದಾಗಲಿ, ಕಡುವ ಬಳಪುಗಳು ಹಾಕೋದು ಬೇಡ. ಯಾವುದೇ ಶಬ್ದ ಮಾಲಿನ್ಯ, ಕರ್ಕಶವಾದಂಥ ಶಬ್ದಗಳನ್ನು ಕೇಳಾರ್ದೆ ಆದಷ್ಟು ಕಿವಿ ಜಾಗೃತಿಯನ್ನು ತಾವು ವಹಿಸಿ ತಮ್ಮ ಒಂದು ಜೀವಮಾನದವರೆಗೂ ಕಿವಿಯನ್ನು ಸುರಕ್ಷಿತವಾಗಿ ಇಟ್ಟುಕೊಂಡು ಮೂಲಕ ಈ ಒಂದು ಸಂದೇಶದ ಮೂಲಕ ತಮಗೆ ನಾವೆಲ್ಲ ಸಾರಿ ಹೇಳ್ತಾ ಇದ್ದೀವಿ. ತಮಗೆ ಅನಂತ ಶರಣು ಶರಣಾರ್ಥಿಗಳು, ಧನ್ಯವಾದಗಳು.
ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಅಪ್ಪಸ್ವಾಮಿ ತೀರ್ಥ ಅವರಿಗೆ ಅನಂತ ಅನಂತ ಸಂಸ್ಕಾರ ಬೆಳಕುದಿಂದ ಅನಂತ ಶರಣ ಶರಣಾರ್ಥಿ. ಕ್ಯಾಮ್ರಾಮನ್ ಅವರಿಗೂ ಕೂಡ, ಕೋಣಿನ ಸರ್ ಅವರಿಗೂ ಕೂಡ ಧನ್ಯವಾದಗಳು.
ಮತ್ತೊಮ್ಮೆ ಸಮಸ್ತ ಕರ್ನಾಟಕ ಜನತೆಗೆ ಶ್ರವಣ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಅದೇ ರೀತಿ ಶ್ರವಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟಂತಹ ಅಪ್ಪ ಸಾಬ್ ತೀರ್ಥೆ ಸರ್ ಅಮೂಲ್ಯವಾದ ಕಂಠದಿಂದ ಶ್ರವಣದ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಅವರಿಗೂ ಕೂಡ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಬಗ್ಗೆ ಒಂದು ಗೀತೆಯನ್ನು ಹಾಡಿದಂಥ ಕಲ್ಯಾಣಿ ತುಕ್ಕಾಣಿ ಸರ್ ಅವರಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.